ಪದ ತೆಗೆದು ಬರೀ ಬಿಡತಿಂದ್ರ ಅಷ್ಟೇ ಸಾಕು.
ಆಹಾ, ತಾಯಿ ಅನ್ನುವಂತಹ ಪದ ಬಳಸಿದ್ರೆ ಸಂಶಯಕ್ಕೆ ಆಸ್ಪದ ಇರೋದಿಲ್ಲ.
ಆ
ಇಂಥ ವಿಷಯದಾಗ ನಾವಿಬ್ರು ಬಹಳ ಜಾಗೃತರಾಗಿರ್ಬೇಕಾಗತ್ತ.
ತಾಯಿ ಎನ್ನುವ ಪದ ನಿನ್ನ ಬಾಯಿಂದ ಬರಬಾರ್ದು.
ಆತು ಬಿಡು, ಬಿಟ್ಟೆ.
ನಾನ್ ನಿನ್ಗೊಂದ್ ಮಾತು ಕೇಳ್ಬೇಕಂತ ಮಾಡೀನಿ, ನೀ ಮಾತ್ರ ತಪ್ಪು ತಿಳ್ಕೊಬೇಡ.
ಅಚ್ಚಚ್ಚೋ, ಇಲ್ಲಿ ನಮ್ಮ ತಲೆ ಹೋಗೋ ಪ್ರಸಂಗ ಬಂದೈತಿ. ಎಂಥದ್ರಾಗ ಹಂಗ ಉಳ್ಕೊಳ್ಳೋದು ಅಂತ ನಾ ಚಿಂತೆ ಮಾಡಕ್ ಹತ್ತೀನಿ, ಎಂಥದ್ರಾಗ ನಿನ್ನೊಂದು ನನಗ
ತಲಿ ಹೋಗುವಂತ ಪ್ರಸಂಗ ಅಂದ್ರ ನನ್ನ ನಿನ್ನ ಸಂಬಂಧದ ವಿಷಯ ನನ್ನ ಗಂಡಗೇನಾದ್ರೂ ಗೊತ್ತಾತನ ಮತ್ತ?
ನಿನ್ನ ಗಂಡಗಲ್ಲ ಮಾರಾಯಣ, ಗಂಡರ ಗಂಡ ಯಾವ ಗಂಡ ಗೊತ್ತಾಗೈತಿ ಅಂದ್ರ ಎಲ್ಲ ವಿಷಯ ವಿಕ್ಕಿಗೆ ಗೊತ್ತಾಗೈತಿ.
ಅಂದ್ರ
ಆ ಊರ್ ಕಾಲಿಗೆ ಬಿದ್ದು ನನ್ನ ಜೀವ ಉಳಿಸ್ಕೊಂಡು ಬರ್ಬೇಕಾದ್ರ ನನಗೆ ಏನೋ ಹೊಂಡೊಂದಾಗೈತಿ.
ಈ ವಿಷಯನ ವ್ಯಕ್ತಿಗೆ ಯಾರು ಹೇಳಿರ್ಬೇಕು?
ಆಹಾ, ಇದು ಹೇಳಿದ್ದಲ್ಲ, ತನ್ನ ಕಣ್ಣಾರೆ ತಾನ ನೋಡಿದ್ದು. ಅವತ್ ರಾತ್ರಿ ಅವ ನಿಷೇಧ ಮಲಗಿರ್ತಾನೆ ಬಿಡು ಅಂತ ನಾವಿಬ್ರು ಅಲಕ್ಷ್ಯ ಮಾಡಿದ್ವಿ. ಆದ್ರ ಅವ ಅರ್ಧ ಬರ್ಧ ಕುಡ್ದು ಅರ್ಧ ನಿಷೇಧದೊಳಗೆ ಎಚ್ಚರನಾಗಿತ್ತಂತ ಎಲ್ಲ ವಿಷಯ ತನ್ನ ಬಾಯಿಂದ ತಾನ ಸವಿಸ್ತರವಾಗಿ ತಿಳಿಸ್ಯಾನ.
ನಾನ್ ನಿಂಗ ಅದನ್ನ ಹೇಳ್ಬೇಕಂತ ಮಾಡಿದ್ದೆ. ಗಂಡನ ಮೇಲೆ ಸಿಟ್ಟಿನಗೋಸ್ಕರ ತಪ್ಪು ದಾರಿ ತುಳಿಬೇಡ ಅಂತ ನನ್ನ ಆತ್ಮ ನನಗ ಮುನ್ನೆಚ್ಚರಿಕೆ ಕೊಡಕತ್ತೈತಿ.
ಏನಂತ?
ಕ್ಷಣಿಕ ಸುಖಕ್ಕೋಸ್ಕರ ಹೇಸ್ತಿ ತಿನ್ನೋ ಉದ್ಯೋಗ ಮಾಡಬೇಡ ಅಂತ.
ಅಂದ್ರ ಈ ಸುದ್ದಿ ಕೇಳಿ ನೀವು ನನ್ನ ಕೈ ಬಿಡಬೇಡ್ರಿ ಅಂತ ನೀ ಬಂದು ನನ್ನ ಕಾಲು ಹಿಡ್ಕೊಂತಿ ಅಂತ ನಾನ್ ತಿಳಿದಿದ್ರ ನೀ ನನ್ನಿಂದ ದೂರ ಆಗೋ ವಿಚಾರ ಮಾತಾಡಕತ್ತೆ. ಏ, ಅದಾಗೋದಿಲ್ಲ, ನೀ ನನಗೆ ಬೇಕು. ಹಾ, ನಾವಿಬ್ರು ಸುಖವಾಗಿರ್ಬೇಕು ಅಂದ್ರ ಆ ವಿಕ್ಕಿ ಬದುಕಿರಬಾರ್ದು. ನೀನ ನೀನವರಿಗೆ ಊಟದಾಗ ವಿಷ ಹಾಕಿ ಕೊಲ್ಲವೇ? ಈ ಕೆಲಸ ನಾನು ಎಂದೋ ಮಾಡಿ ಮುಗಿಸ್ತಿದ್ದೆ. ಆದ್ರ ಬುತ್ತಿ ಗಂಟು ಯಾರ ಕೈಯಾಗ ಕೊಡಬಾರ್ದು ಅಂತ ನನ್ನ ಮಗಳಿಗೆ ನೀನ ತಾಕೀತು ಮಾಡಿ ಅಂತ ಅಂದಾಗ ಆ ವಿಕ್ಕಿನ ನೀನ್ ಕೊಲ್ಬೇಕು ಒಂದು, ಇಲ್ಲ ಅವಳು ನಾನು ಕೊಲ್ಲಾಕ ನನಗ್ ಬಿಡ್ಬೇಕು ಒಂದು.
ಏನಂದಲೇ ಕಚ್ಚ ಹೊರಗರ ಮಗನ, ಯಾರ್ದು ತಿನ್ನಕ ಯಾರಿಂದ ಬದುಕಿನ ಪರಿಚಯವಿಲ್ಲದೆ ಒಂದು ಹೊತ್ತು ರಕ್ತ ಸಿಗ್ತೈತಿ ಅಂತ ತಾಯಿ ಕೆಚ್ಚಲವನೆ ಕೊಯ್ತಿರಲೇ ನಾಚ್ಕೊಂಡವನ.
ಏನೋ ಬಡ ಕುನ್ನಿ ನನಗ ಈ ಚಿತ್ರಗುಪ್ತಗ ಕಚ್ಚಿ ಹರಕ ನನ್ನ ಮಗ ಅಂತೀಯ
ಹೌದಲ್ಲ, ನಿನಗ ಅಂದದ್ದು. ನೀನು ನೀ ಹತ್ರ ನಾಯಿಯಾಗಿದ್ರ ತಪ್ಪು ದಾರಿ ತುಳಿಯುವಾಗ ನನಗ ತಿದ್ದಿ ಬುದ್ಧಿ ಹೇಳ್ಬೇಕಾಗಿತ್ತು. ಅವಾಗ ಅಂತಿದ್ದೆ ನೀ ಹುಟ್ಟಿದವ ಅಂತ. ಆದ್ರ ನಿನ್ನ ಸ್ವಾರ್ಥಕ್ಕೋಸ್ಕರ ಅನ್ನ ಹಾಕಿದ ಒಡತಿನ ನೀನು ಬಳಸ್ಕೊಂಡಿ ಅಂದ್ಮೇಲೆ ನೀ ಕಚ್ಚಿ ಹೊರತನ ಮಗನ ಆಗ್ತಾರೆ.
ಹೆಡತ ಹೆಡತ ನಾಲಿಗೆ ಹೆಡತದಾಗಲೇ ಎಷ್ಟಾಗಲಿ ನಿನ್ನ ನಿಮ್ಮಪ್ಪಗ ಹೇಳಿ ನಮ್ಮ ಜನರಿಗೆ ಮದುವೆ ಮಾಡಿಸಿದ್ದೆ ನಾನು ಅಂದಾಗ ನನ್ನ ಮುಂದೆ ನೀ ಬಾಲ ಬಿಚ್ಚಕ್ ಬರಬೇಡ. ನನ್ನ ಮಾತು ಕೇಳಲಿಲ್ಲ, ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ.
ಲೇ ನರಿ ಜಾತಿ ನನ್ನ ಮಗನ, ಇವತ್ತ ಈ ವಿಷಯ ನನ್ನ ಗಂಡಗ ನಾನಾ ತಿಳಿಸ್ತೇನೆ. ತಪ್ಪು ಮಾಡೀನಿ ಅಂತವರ ಕಾಲಿಗೂ ಸಹ ಬೀಳ್ತೀನಿ. ಅವರನ್ನು ಕ್ಷಮಿಸಬಹುದು, ಇಲ್ಲ ಕೊಲ್ಲಲೂಬಹುದು. ಆದ್ರ ನಿನ್ನ ಸೂತ್ರದ ಗೊಂಬೆ ಆಗಕ ನಾನು ತಯಾರಿಲ್ಲ. ವಿಕ್ಕಿ ನನ್ನ ಜೀವದ ಜೀವ, ಅವನಿಗಾಗಿ ನನ್ನ ಪ್ರಾಣವನ್ನು ಕೊಡ್ತೀನಿ ಹೊರತು ಪ್ರಾಣ ಯಾವತ್ತೂ ತೆಗೆಯಂಗಿಲ್ಲ.
ನೋಡು, ನಾನು ಹೇಳ್ದಂಗೆ ಕೇಳದಿ ನಿನ್ನ ಬಾಳೆ ಸುದ್ದಾಗತ್ತ. ಹೊಟ್ಟಕ್ಕ ಬಿದ್ದಿ ಹಾಳಾಗುತ್ತೆ. ಒಂದ್ ವೇಳೆ ಇದೇ ವಿಷಯನ ನಾ ನಿನ್ನ ಗಂಡನ್ ತಿಳಿಸಿದ್ರ ತುತ್ತು ಕೋಳೆಗಾಗಿ ತಿಪ್ಪಿ ತಿಪ್ಪಿ ತಿರುಗುವ ನಾಯಿ ನಾಯಿ ನೀನತ್ತೆ ಹುಷಾರ್.
ನೋಡ್ರಿ, ಇಲ್ಲಿ ಏನ್ ನಡೀತಂತ ವಿವರವಾಗಿ ನಾನೇ ನಿಮ್ಗೆಲ್ಲ ಹೇಳ್ಬಿಡ್ತೀನಿ. ಏ ಚಿತ್ರಗುಪ್ತ,
ನಿನಗೆ ಬುದ್ಧಿ ಹೇಳಕತ್ತಿದ್ದ ಅಂತ ನನಗೆ ಗೊತ್ತು. ಅದಕ್ಕೆ ನೀನೇನು ಉತ್ತರ ಕೊಡ್ತೀಯ ಅನ್ನೋದು ನನಗೆ ಗೊತ್ತು.
ಧನ್ಯರ ನಾ ಒಡತಿಯವರಿಗೆ
ಬುದ್ಧಿ ಹೇಳಿ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದ್ರ ನೀನು ಬಳಸಿದ ಮಾತು ತಪ್ಪು. ಮನೆ ಒಡೆದು ದಾರಿ ತಪ್ಪಿದಾಗ ತಿದ್ದಿ ಬುದ್ಧಿ ಹೇಳಕ್ ಆಳಿಗೂ ಅಧಿಕಾರ ಐತಿ, ಆದ್ರೆ ಅತಿ ಆಗ್ಬಾರ್ದು. ನೋಡ್ಕಲ ವಿಕ್ಕಿ ನಿನ್ನ ಜೀವದ ಜೀವ ಅಂತ ನನಗ್ ಗೊತ್ತು, ಆದ್ರ ಮೈದುನ ಅಂತ ಪ್ರೀತಿ ಮಾಡಬೇಕು ವಿನಃ ಬೇರೆ ದೃಷ್ಟಿಯಿಂದಲ್ಲ. ನೋಡ್ ಚಿತ್ರಗುಪ್ತ, ಇವಳು ಜಾಗೀರ್ದಾರ್ ಜಯವರ್ಧನ ಧರ್ಮ ಪತ್ನಿ. ನಾಲ್ಕು ಮಂದಿಗನ್ನ ಹಾಕ್ತಾಳ ಹೊರತು ಯಾರದ್ದು ಕೈ ಒಡ್ಡಂಗಿಲ್ಲ. ಯಾಕಂದ್ರ ಇದು ಜಾಗೀರ್ದಾರ ಮನೆತನ. ನಮ್ಮ ಮನೆತನ ಯಾವತ್ತು ಹಿಂಗ ಬಂದದ ವಿನಃ ಹಿಂಗ ಬಂದಿಲ್ಲ. ನಾನು ಯಾವ ರೀತಿ ಬೆಲೆ ಕೊಡ್ತಿದ್ರು ಅದೇ ರೀತಿ ಬೆಲೆ ಇವಳಿಗೂ ಕೊಡ್ಬೇಕು.
ತಪಾತ್ರಿ ಧನ್ಯರ, ಒಡತಿಯವರು ಮದುವೆ ಆದ ಮೇಲೂ ಮೈದು ನಾನು ಖಬರಿಂದ ಇನ್ನ ಅವನ ಮೇಲೆ ಪ್ರೀತಿ ಇಟ್ಟಾರಲ್ಲ ಅಂತ ಸಿಟ್ಟು ಬಂದು ಮನಿ ಒಡತಿ ಅನ್ನೋದು ಸಹಿತ ಮರೆತು ಬಾಯಿಗೆ ಬಂದಾಗ ಮಾತಾಡೇನ್ರಿ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮ ಮಾಡಿ.
ಇರ್ಲಿ, ಯಾರಿಗಾಗ್ಲಿ ಹೊಟ್ಟೆ ಸಿಟ್ಟು ಕಾಡ್ದಾಗ ತಿಂದು ಹೊರಗೆ ತುಪ್ಪ ಹೊರಗೆ ಬೀಳುದಿಲ್ಲಪ್ಪ, ಹೊಲಸ ಬೀಳುತ್ತ. ಎಲ್ಲರಿಗೂ ಮಿತಿರ್ಬೇಕಷ್ಟೇ.
ಆತ್ರಿ ಧನ್ಯರ, ನಿಮ್ಮ ಮಾತಿಗೆ ನಾ ಶರಣಾದೇನ್ರಿ. ಆದ್ರ ಧನ್ಯರ, ಏನ ಮ್ಯಾಗ ಈ ಮನ್ಯಾಗ ಈ ಚಿತ್ರಗುಪ್ತ ಕೆಲಸ ಮಾಡಕ್ಕ ಆಗೋದಿಲ್ರಿ ಅಪ್ಪ.
ಯಾಕೋ ಏನಾತು?
ಜಯ, ಏ ಜಯ, ಜಯ, ನನ್ನ ಪ್ರೀತಿಯ ತಂಗಿ ಸತ್ತಾಗ ತುಳಿದ ನಿನ್ನ ಮನೆ ಹೊಸ್ಲ ಇವತ್ತ ತುಳಿಯಾಕತ್ತ ನೋಡ.
ಇರ್ಲಿ, ಬಾಳ ದಿವ್ಸಕ್ಕೆ ಬಂದಿರಿ, ಸ್ವಲ್ಪ ಸಮಾಧಾನದ ಕೂತು ಮಾತಾಡ್ರಿ.
ಏ, ಸಮಾಧಾನವಾಗಿ ಕುಂತ ಮಾತಾಡಕ ನಿನ್ನ ಮನೆಗೆ ಬೀಗ ತನಕ ಬಂದಿಲ್ಲ.
ಮತ್ತೆ ಯಾಕೆ ಬಂದು?
ನಿನ್ನ ತಮ್ಮಗ ಬುದ್ಧಿ ಹೇಳಿ ಹದ್ದು ಬಸ್ನಾಗ ಇಡ್ತೀವೋ ಇಲ್ಲ ನಾನ ವಾದ ಒದ್ದು ಬುದ್ಧಿ ಗಳಿಸಬೇಕು ಅಂತ ಕೇಳಕ್ ಬಂದಿದೆ.
ಏನಂದೆ ನೀನು? ನೀನು ನನ್ನ ತಮ್ಮಗ ಒಂದು ಬುದ್ಧಿ ಕಲಿಸ್ತೀಯ?
ಹಾ,
ಏ, ನಿಮ್ಮಂತರು ಕುಡಿದ ಬುದ್ಧಿ ಹೇಳಿಸುವಂತ ಅವಿವೇಕಿ ಅಲ್ಲ ನನ್ನ ತಮ್ಮ. ಅಡ್ಡದಾರಿ ಹಿಡಿದು ನಿಮ್ಮಂತವ್ರಿಗೆ ಒಂದು ಒಂದು ಬುದ್ಧಿ ಕಲಿಸುವ ಬಹದ್ದೂರ್ ನನ್ನ ತಮ್ಮ.
ಏಯ್, ಬಹದೂರ ಅಂತೆ ಬಹದೂರ. ಏಯ್, ಕಂಡು ಕಂಡು ಹೆಣ್ಣು ಮಕ್ಕಳ ತೆಕ್ಕೆ ಹಾದ ಮಾನ ಕಳೆಯೋ ನಿನ್ನ ತಮ್ಮಗ ಬಹದೂರ ಅನ್ನಂಗಿಲ್ಲೋ, ಬಲಹೀನ ಅಂತಾರ, ಕಚ್ಚ ಹರಕ ಅಂತಾರ, ಕೆಟ್ಟ ಕಾಮುಕ ಅಂತಾರ.
ಏನಂದೆ ನೀನು? ನನ್ನ ತಮ್ಮ ಕಚ್ಚರ್ಕನ ಕಾಮುಕನ?
ಹೌದಂದ?
ಹೇ, ಬಡವರ ಬಂಧು ನನ್ನ ತಮ್ಮ. ಅನ್ಯಾಯವನ್ನು ತುಳಿದು ನ್ಯಾಯಕ್ಕಾಗಿ ಶಕ್ತಿ ಹೊಡೆದು ಹೋರಾಡುವ ಬಹದ್ದೂರು ಗಂಡು ಅಂತಾರೋ. ಅಂದಾಗ ನಿನ್ನಂತ ನಾಯ ಮಗಳಿದ್ರ ದೇವಲೋಕ ಹಾಳಾಗುದಿಲ್ಲ, ಹಾಳಾಗುದಿಲ್ಲ.
ಧನ್ಯರ, ನಿಮಗೆ ಎದುರಾಗಿ ಮಾತಾಡಕತ್ತೇನೆ ಅಂತ ಬೇಜಾರ್ ಮಾಡ್ಕೋಬೇಡ್ರಿ. ನೀವು ಹೇಳ್ದಂಗ ಸಣ್ಣ ಧನ್ಯರು ನ್ಯಾಯ ನೀತಿ ಧರ್ಮದಿಂದ ನಡೀತಾರೇನೋ ಖರೆ, ಆದ್ರ ಈ ಕುಡ್ತ ಮತ್ತು ಹೆಣ್ಣಿನ ವಿಷಯದಾಗಷ್ಟೇ.
ಅಷ್ಟಕ್ಕ ಬಾಯಿ ಮುಚ್ಚು. ಇನ್ನೊಂದು ಶಬ್ದ ನಿನ್ನ ಬಾಯಿಂದ ಉಚ್ಚಾರವಾಗಿದ್ದೆ ಆದ್ರ ನುಡಿದ ನಾಲ್ಗೆಯನ್ನು ಕತ್ತರಿಸಿ ಹಾಕ್ತೇನೆ. ಏನಂತ ಬೊಗಳಿದೆ ನೀನು? ನನ್ನ ಮೈದುನಗ ಹೆಣ್ಣಿನ ವಿಷಯದ ಹೆಸರಿಡಕತ್ತಿ. ತನ್ನ ಜೀವನದಲ್ಲಿ ಆದ ಘಟನೆಗಳನ್ನು ಮರೆಯಲಾಗದೆ ಕುಡಿತಿರಬಹುದು, ಆದ್ರ ತನ್ನದಲ್ಲ ಪ್ರತಿಯೊಂದು ಹೆಣ್ಣನ್ನು ತನ್ನ ತಾಯಿ ಸ್ವರೂಪವಾಗಿ ಕಾಣ್ತಾನೆ ಹೊರತು ನಿನ್ನಂತ ನಾಯಿ ಬುದ್ಧಿ ಅವನಿಗಿಲ್ಲ.
ಗೂಳಿ ಹಂಗ ನಡು ಬೀದಾಗ ಬಂದು ಒಂದ್ ಅಮಾಯಕ ಹೆಣ್ಣಿನ ಗಲ್ಲ ಕಡಿತಾನಂದಿಂದ ನಾಯಿ ಬುದ್ಧಿ ಅಥವಾ ಇನ್ಯಾವ ಬುದ್ಧಿ ಅಂತಾರ ಅದಕ್ಕೆ?
ಯಾರ್ಗೆಲ್ಲ ಕಡಿದ? ನಿಂದ ಇಲ್ಲ ನಿನ್ನ ತಂಗಿದ?
ನನ್ನ ತಂಗಿಗೆ ನನ್ನ ತಂಗಿಗೆ ಮಾತಾಡುವಂತ ಸೊಕ್ಕ ಬಂತೇನ?
ಸುತ್ತು ಹತ್ತು ಹಳ್ಳಿಗಳಲ್ಲಿ ಜಾಗೀರ್ದಾರ್ ಜಯಣ್ಣನ ಕೈಯಿಂದ ತಾಳಿ ಕಟ್ಟಿಸಿಕೊಂಡಿರುವ ಜಾಗೀರ್ದಾರ್ತಿ ನಾನು. ನನಗ ನನಗ ಬೇವರ್ಸಿ ಅಂತ ಹೇಳಲೇ ನಾಲಾಯಕ.
ಜಾಗೀರ್ದಾರ್ತೆ ಅಂತೆ ಜಾಗೀರ್ದಾರ್ತೆ. ಜಾಗೀರ್ದಾರನ ಘನತೆ ಗೌರವಕ್ಕೆ ತಕ್ಕ ಹಾಗೆ ವರದಕ್ಷಿಣೆ ವರೋಪಚಾರ ಕೊಟ್ಟು ತಾಳಿ ಕಟ್ಟಿಸ್ಕೊಂಡು ಹೋಗ್ಬಿಟ್ಟಿದ್ರು ನನ್ನ ತಂಗಿ. ಅವಳು ಅವಳು ಜಾಗೀರ್ದಾರ್ತಿ. ಇನ್ನು ದುಡ್ಡು ತಿಂದು ನಿಮ್ಮ ಅಪ್ಪ ಇವನು ಅಡ್ಡ ಹಾಕ್ಯಾನಂದಿಂದ ಆ ಬೇವರ್ಸಿಗೂ ನಿನಗೆ ಏನು ವ್ಯತ್ಯಾಸ?
ಏ ದಾನವ, ಪರಿಸ್ಥಿತಿ ಬೇರೆ ಆಗತ್ತಾ ಇನ್ನ?
ಸೌಮ್ಯ ಅಂತೇಳಲ್ಲ ನಿನ್ನ ಹೆಂಗಸಿಗೆ.
ಧನ್ಯರ ಇವ್ರು ಹೇಳೋದು ಖರೆ ಐತ್ರಿ. ಇವ್ರು ಹೋದಾಗ ಇವ್ರ ತಂಗಿಗೆ ಸಣ್ಣ ದನ ತೆಕ್ಕಿ ಹಾದವು, ಇವ್ರ ಕಣ್ಣೆದ್ರಿಗೆ ಗಲ್ಲ ಕಡ್ದತನ ನಾ ಕಣ್ಣಾರೆ ನೋಡಿನ್ರಿ.
ಎಂಜಲ ತಿನ್ನುವ ನಾಯಿ ಕಣಲೇ ನೀನು.
ಇಷ್ಟಕ್ಕ ಸಾಕು, ಸುಮ್ಮನಾಗು. ಪಾಪ ಚಿತ್ರಗುಪ್ತ ನಮ್ಮ ಮನೆ ನಿಯತ್ತಿನ ಮನುಷ್ಯ. ಸುಳ್ಳು ಶಬ್ದದ ಅರ್ಥನೇ ಅವನಿಗೆ ಗೊತ್ತಿಲ್ಲ. ಅಂಥವ್ರಿಗೆ ನಾಯಿ ಅಂತೆ ನೀನು ನೋಡ್ತಾನೋ? ನನ್ನ ತಮ್ಮ ತಪ್ಪು ಮಾಡಿದ್ದ ಕಾರ್ಯ ಆದ್ರ ಅವನ ಪರವಾಗಿ ನಾ ಕ್ಷಮ ಕೇಳ್ತೀನಿ. ಮುಂದಿದಕ್ಕೆ ಪರಿಹಾರ
ಅಂದ್ರ ನನ್ನ ತಂಗಿನ ಕೊಟ್ಟು ನಿನ್ನ ತಮ್ಮಗ್ ಮದುವೆ ಮಾಡಿದ್ರ ಆಗತ್ತ ಅಂತೀಯ? ಇಲ್ಲ, ಅದೆಂದಿಗೂ ಸಾಧ್ಯ ಇಲ್ಲ. ಏಯ್, ನಿನ್ನಂತ ಕೊಲೆಗಾರರ ಮನೆಗೆ ನನ್ನ ತಂಗಿ ಅಷ್ಟ ಅಲ್ಲೋ, ಅಕ್ಕಿ ಕಾಲ ಕೆಳಗಿನ ಧೂಳ ಧೂಳ ಸಹಿತ ನಿನ್ನ ಮನೆ ಸೇರೋದು.
ನಾನು ಅಷ್ಟ ನಿನ್ನಂತ ತಲೆತಿರುಗಿನ ವಂಶದಿಂದ ಒಂದು ಹುಳ ಒಂದು ಹುಳಕ್ಕೂ ನನ್ನ ಮನೆ ಹೊಸದಾಟಕ್ಕೆ ಬಿಡಲ್ಲ. ಏನೋ ನನ್ನ ತಮ್ಮ ತಪ್ಪು ಮಾಡಿ ಅನಂತ ಕ್ಷಮ ಅಷ್ಟ.
ಅಂದ್ರ ನೀನೀಗ ಕ್ಷಮ ಕೇಳಿದ್ರ ಹೋದ ನನ್ನ ತಂಗಿ ಮಾನ ವಾಪಸ್ ಬರುತ್ತ? ಇಲ್ಲ ಇಲ್ಲ, ನಾನೀಗ ನಿನ್ನನ್ನ ಮೆಟ್ಟ ತಗೊಂಡ ಹೊಡಿತೀನಿ. ತಪ್ಪಾಗೈತಪ್ಪ ಜಯಣ್ಣ ಅಂತ ಕಾಲಿಗೂ ಬೀಳ್ತೀನಿ. ಈಗ ನಿನ್ನ ಮಾನ ವಾಪಸ್ ಬರುತ್ತಾ? ಇಲ್ಲ, ನಿನ್ನ ತಮ್ಮಗ ಬುದ್ಧಿ ಹೇಳಿ ಹತ್ತು ಬಸ್ನಾಗಿಡಂತ ಎಚ್ಚರಿಕೆ ಕೊಡಕ ಬಂದಿನಿ. ಅದನ್ನೂ ಮೀರಿ ನಿನ್ನ ತಮ್ಮ ನನ್ನ ತಂಗಿ ಸುದ್ದಿಗೆ ಏನಾದ್ರೂ ಬಂದ್ರ ಯಾವ ದೇವಿ ಗುಡಿಗೆ ನಿನ್ನ ತಮ್ಮ ಅಧ್ಯಕ್ಷ ಆಗ್ಯಾನೋ ಅದೇ ದೇವಿ ಗುಡಿ ಮುಂದೆ ಹರಕೆ ಕೋನ ಕಡ್ದಂಗ ಕಡ್ದು ಆ ದೇವಿಗೆ ರಕ್ತದ ಅಭಿಷೇಕ ಮಾಡ್ತೀನಿ. ಹುಷಾರ್.
ಕಾಣುವಂತ್ರ ಇವತ್ತಾರು ಕೊಳ್ಳ ಐತ್ರಿ.
ಏ, ನಿನ್ನ ಕಡಿತಿರಲೇ ಸುಮ್ಮನೆ ಸರಿ.
ಏ ದಾನವ, ಇವರು ನಮ್ಮನೆ ಗುರುಗಳು. ಪೂಜ್ಯ ಭಾವನೆ ಕಾಣಬೇಕಾದದ್ದು ನಮ್ಮೆಲ್ಲರ ಧರ್ಮ, ನಮ್ಮೆಲ್ಲರ ಧರ್ಮ ಅಂದೆ.
ನೀ ಕಾಣು, ನೀ
ಏಯ್, ಮಾತಾಡು ತಿಂಡಿದ್ರೆ ನನ್ನ ಜೊತೆ ಮಾತಾಡ್ಲೆ, ನನ್ನ ಜೊತೆ ಮಾತಾಡು. ಸೋಮರ ಕರ್ಸು ತಮ್ಮನ ಹಂಗವನ ಗಂಡನ ನೋಡ್ರಿ. ವಾರ ಪನ್ಯ ಮದಿ ಮುಗೀತ.
ಅಲ್ಲ, ಇದ್ರೇನ್ ಹೇಳಕತ್ತೀರಿ?
ನಾ ಎಷ್ಟ್ ಹೇಳ್ತಾರೆ ಅಷ್ಟ್ ಕೇಳ್ರಿ. ಮೊದಲ ತಲೆ ಕೆಟ್ಟ ಮಗ ನಾನು. ಯಾವ ಹೊತ್ತಾಗ ಏನ್ ಮಾಡಿದ್ರು ಗೊತ್ತಿಲ್ಲ. ಹೊಂಟೋಗ್ರಿ, ಎಲ್ಲರೂ ಹೊಂಟೋಗ್ರಿ.
ಹೋಗ್ತೀನಿ ಜಯವರ್ಧನ, ಹೋಗ್ತೀನಿ. ಹತ್ತು ವರ್ಷದಿಂದ ಒಂದ್ ಲೆಕ್ಕ, ಎಂದಿಂದ ಒಂದ್ ಲೆಕ್ಕ. ತಮ್ಮನಿಗೆ ಅಣ್ಣ ಶುಭಲತ ಅಣ್ಣ ಬಂದಿದ್ದಂತೇನೋ.
ಹೋಗ ದಾನವ, ಹೋಗು. ಹೇ ದಾನವ, ಮರಿ ಒಂದು ಕಟ್ಟಿದ ಕುರಿ ಕಡೆ ವಂಶದಿಂದನಾದ್ರು ಓಡಾಡೋ ಜಿಗ್ಗಿನ ಓಡಾಸಿ ಓಡಾಸಿ ಕಡಿ ವಂಶ ನಂದಲೇ ನಂದು. ಇದು ಜಾಗೀರ್ದಾರ ಮನೆತನ, ಯಾವನಿಗೂ ಸೊಪ್ಪು ಹಾಕಲ್ಲ.
ನಮಸ್ಕಾರ R M D channel ವೀಕ್ಷಕ ಅಭಿಮಾನಿ ದೇವರುಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ನೀಡಿ, ಚಾನಲ್ ಅನ್ನ ಬೆಳೆಸಿ, ಕಲಾವಿದರನ್ನ ಉಳಿಸಿ. ನಮಸ್ಕಾರ.